ನಮಸ್ಕಾರ ವೀಕ್ಷಕರೇ. ಅಮ್ಮ ಈ ಶಬ್ದಕ್ಕೊಂದು ಶಕ್ತಿ ಇದೆ, ಒಂದು ಎಮೋಷನ್ ಇದೆ. ಪ್ರೇಮ, ಮಮತೆ, ವಾತ್ಸಲ್ಯ ಹೀಗೆ ಹೇಳ್ತಾ ಹೋದ್ರೆ ಕನ್ನಡದಲ್ಲಿ ಅಮ್ಮ ಅನ್ನೋ ಪದವನ್ನ ವರ್ಣಿಸೋದಕ್ಕೆ ಅದೆಷ್ಟೋ ಪದಗಳಿವೆ. ಜನ್ಮದಾತೆಗೆ ಸರಿಸಮ ಯಾರೂ ಇಲ್ಲ, ಅಮ್ಮನೇ ದೇವರು ಅಂತ ಪೂಜಿಸೋ ಸಂಸ್ಕೃತಿ ಇರೋ ದೇಶ ಕಂಡ್ರಿ ನಮ್ದು. ಆದ್ರೆ ಇಂಥ ದೇಶದಲ್ಲೂ ಕೆಲವೊಂದು ಅಮ್ಮಂದಿರು ಆಗಾಗ ಸದ್ದು ಮಾಡ್ತಾರೆ. ಮಕ್ಕಳನ್ನ ಹಿಂಸಿಸೋದು, ಮಕ್ಕಳನ್ನ ಪೀಡಿಸೋದು, ಹೀಗೆ ನಾನಾ ರೀತಿಯಲ್ಲಿ ಕೆಟ್ಟ ಗುಣಗಳಿರೋ ತಾಯಂದಿರು ಆಗಾಗ ಮುನ್ನೆಲೆಗೆ ಬರ್ತಾರೆ. ಈಗ ಅಂಥದ್ದೇ ಒಬ್ಬ ತಾಯಿ ಬಗ್ಗೆ ನಿಮಗೆ ಹೇಳ್ತೀವಿ. ಈಕೆ ತನ್ನ ಮಗುವನ್ನ ಪೀಡಿಸಿಲ್ಲ, ಬದಲಾಗಿ ಕೊಂದೇ ಹಾಕಿದ್ದಾಳೆ. ಗಂಡ ಹೆಂಡಿರ ಜಗಳಕ್ಕೆ ಕೂಸು ಬಡವಾಯ್ತು ಅನ್ನೋ ಮಾತಿದೆ. ಆದ್ರೆ ಇಲ್ಲಿ ಗಂಡ ಹೆಂಡಿರ ಜಗಳಕ್ಕೆ ಕೂಸು ಬಲಿಯಾಗಿದೆ. ಏನು ಅರಿಯದ ನಾಲ್ಕು ವರ್ಷದ ಕಂದಮ್ಮನನ್ನ ಆಕೆ ಕೊಂದಿದ್ಯಾಕೆ? ಆಕೆ ಜೀವನದಲ್ಲಿ ಆಗಿದ್ದೇನು? ಬೆಂಗಳೂರಲ್ಲಿ ನೆಲೆಸಿದ್ದ ಈ ಮಹಾತಾಯಿಯ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನು? ಈ ಸ್ಟೋರಿ ಬಗ್ಗೆ ಈವರೆಗೆ ನಮಗೆ ಸಿಕ್ಕಿರೋ ಎಲ್ಲಾ ಮಾಹಿತಿಗಳನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಕೊಲೆ ಹೇಗಾಯ್ತು ಅನ್ನೋದನ್ನ ಹೇಳ್ಬಿಡ್ತೀವಿ. ಎಸ್, ನೀವ್ ನೋಡ್ತಾ ಇದ್ದೀರಲ್ಲ, ಇವಳೆ ನಾಲ್ಕು ವರ್ಷದ ಮುದ್ದಾದ ಮಗುವನ್ನ ಕೊಂದ ಮಹಾತಾಯಿ. ಈಕೆಯ ಹೆಸರು ಸೂಚನಾ ಸೇಠ್ ಅಂತ. ಅಂದಹಾಗೆ ಈ ಘೋರ ಕೃತ್ಯವನ್ನ ಈಕೆ ನಡೆಸಿದ್ದು ಗೋವಾದಲ್ಲಿ. ಬೆಂಗಳೂರಲ್ಲಿ ನೆಲೆಸಿದ್ದ ಈಕೆ ಮೂಲತಃ ಪಶ್ಚಿಮ ಬಂಗಾಳದವಳು. ಈಕೆ ಇದೇ ಆರನೇ ತಾರೀಕು ಮಗುವಿನೊಂದಿಗೆ ಗೋವಾ ಪ್ರವಾಸಕ್ಕೆ ಬಂದಿರ್ತಾಳೆ. ಈ ವೇಳೆ ಆಕೆಗೂ ಆಕೆಯ ಗಂಡನಿಗೂ ಜಗಳ ಆಗಿದೆ. ಕೌಟುಂಬಿಕ ಕಲಹದ ಹಿನ್ನೆಲೆ ಮಾನಸಿಕ ಒತ್ತಡದಲ್ಲಿದ್ದ ಈಕೆ ಗಂಡನ ಮೇಲಿನ ಸಿಟ್ಟನ್ನ ಮಗುವಿನ ಮೇಲೆ ತೋರಿಸಿದ್ದಾಳೆ. ನಾಲ್ಕು ವರ್ಷದ ಕಂದಮ್ಮನ ಕತ್ತನ್ನ ಹಿಸುಕಿದ್ದಾಳೆ. ಕೆಲ ನಿಮಿಷಗಳಲ್ಲೇ ಮಗು ಪ್ರಾಣ ಬಿಟ್ಟಿದೆ. ಇದನ್ನು ನೋಡಿ ಗಾಬರಿಗೊಂಡ ಸೂಚನಾ ಸೇಠ್ ಏನು ಮಾಡಬೇಕು ಅಂತ ತೋಚದೆ ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾಳೆ. ತನ್ನ ಕೈಯನ್ನ ಕುಯ್ದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಆಮೇಲೆ ಅದೇನನ್ನಿಸ್ತೋ ಗೊತ್ತಿಲ್ಲ, ದಿಢೀರಂತ ತಾನು ತಂಗಿದ್ದ ಹೋಟೆಲ್ ಅನ್ನ ಖಾಲಿ ಮಾಡೋಕೆ ಮುಂದಾಗಿದ್ದಾಳೆ. ಅಲ್ಲಿಂದ ಸೀದಾ ರಿಸೆಪ್ಷನ್ ಬಳಿ ಹೋಗೋ ಈಕೆ ತಾನು ರೂಮ್ ಖಾಲಿ ಮಾಡ್ತಾ ಇದ್ದೀನಿ, ಬೆಂಗಳೂರಿಗೆ ಒಂದು ಟ್ಯಾಕ್ಸಿ ಬುಕ್ ಮಾಡ್ಕೊಡಿ ಅಂತ ಕೇಳ್ತಾಳೆ. ಆದ್ರೆ ಫ್ಲೈಟ್ ನಲ್ಲಿ ಬೇಗ ಹೋಗೋ ವ್ಯವಸ್ಥೆ ಇರುವಾಗ ಟ್ಯಾಕ್ಸಿ ಯಾಕೆ ಅಂತ ಅಲ್ಲಿನ ಸಿಬ್ಬಂದಿ ಕೇಳ್ತಾರೆ. ಅಲ್ಲಿ ಏನೋ ಕಾರಣ ಹೇಳಿ ಸಂಭಾಳಿಸೋ ಸೂಚನಾ ರಾತ್ರೋ ರಾತ್ರಿ ಚೆಕ್ಔಟ್ ಮಾಡ್ತಾಳೆ. ಹೋಟೆಲ್ ಸಿಬ್ಬಂದಿ ಅರೇಂಜ್ ಮಾಡಿಕೊಟ್ಟ ಟ್ಯಾಕ್ಸಿ ಹತ್ತಿ ಹೊರಟು ಬಿಡ್ತಾಳೆ. ಅರ್ಲಿ ಮಾರ್ನಿಂಗ್ ಆಕೆಯ ರೂಮ್ ಕ್ಲೀನ್ ಮಾಡೋಕೆ ಹೋದ ಹೋಟೆಲ್ ಸಿಬ್ಬಂದಿಗೆ ಶಾಕ್ ಕಾದಿರುತ್ತೆ. ಆಕೆ ತಂಗಿದ್ದ ರೂಮ್ನಲ್ಲಿ ರಕ್ತದ ಕಲೆಗಳು ಕಾಣಿಸುತ್ತೆ. ಇದರಿಂದ ಅಲರ್ಟ್ ಆಗೋ ಹೋಟೆಲ್ ಸಿಬ್ಬಂದಿ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸ್ತಾರೆ.
ಆಗ ಪೊಲೀಸರು ಆಕೆಯನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ. ಆದ್ರೆ ಆಕೆ ರಾಂಗ್ ನಂಬರ್ ನೀಡಿದ್ರಿಂದ ಟ್ರ್ಯಾಕ್ ಮಾಡೋದಕ್ಕಾಗಲ್ಲ. ತಕ್ಷಣವೇ ಆಕೆಯನ್ನ ಕರೆದೊಯ್ತಾ ಇದ್ದ ಟ್ಯಾಕ್ಸಿ ಡ್ರೈವರ್ ಡೀಟೇಲ್ಸ್ ಅನ್ನ ಪಡೀತಾರೆ ಪೊಲೀಸರು. ಆತನಿಗೆ ಕಾಲ್ ಮಾಡಿ ಕೊಂಕಣಿಯಲ್ಲಿ ಮಾತನಾಡೋ ಪೊಲೀಸರು ಆಕೆ ಮಗು ಬಗ್ಗೆ ವಿಚಾರಿಸೋಕೆ ಹೇಳ್ತಾರೆ. ಮಗು ಬಗ್ಗೆ ಕೇಳ್ತಾ ಇದ್ದಂತೆ ಉತ್ತರಿಸೋ ಸೂಚನಾ, ಮಗುವನ್ನ ಆತನ ಫ್ರೆಂಡ್ ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ, ಇನ್ನು ಸ್ವಲ್ಪ ದಿನ ಮಗು ಅಲ್ಲಿಯೇ ಇರುತ್ತೆ, ತಾನು ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದ್ದೀನಿ ಅಂತ ಕತೆ ಹೇಳ್ತಾಳೆ. ಈ ವಿಷಯವನ್ನ ಪೊಲೀಸರಿಗೆ ತಿಳಿಸ್ತಾ ಇದ್ದಂತೆ ಅವರು ಡ್ರೈವರ್ಗೆ ಒಂದು ಮೆಸೇಜ್ ಪಾಸ್ ಮಾಡ್ತಾರೆ. ಅದೇನಂದ್ರೆ, ಸದ್ಯ ಕಾರ್ ಎಲ್ಲಿ ಹೋಗ್ತಾ ಇದೆಯೋ ಆ ಜಾಗದ ನಿಯರ್ ಬೈ ಪೊಲೀಸ್ ಸ್ಟೇಷನ್ ಬಳಿ ಕಾರನ್ನ ನಿಲ್ಲಿಸಿ ನಡೆದ ವಿಷಯವನ್ನ ಪೊಲೀಸರಿಗೆ ತಿಳಿಸುವಂತೆ ಸೂಚಿಸ್ತಾರೆ. ಆಗ ಕಾರ್ ನಿಲ್ಲೋದು ಚಿತ್ರದುರ್ಗದ ಐಮಂಗಲ ಪೊಲೀಸ್ ಸ್ಟೇಷನ್ ಬಳಿಯಲ್ಲಿ. ಪೊಲೀಸರು ಆಕೆಯನ್ನ ವಶಕ್ಕೆ ಪಡೆದು ಆಕೆ ಬಳಿ ಇದ್ದ ಸೂಟ್ ಕೇಸ್ ಚೆಕ್ ಮಾಡೋಕೆ ಮುಂದಾಗ್ತಾರೆ. ಸೂಟ್ ಕೇಸ್ ಓಪನ್ ಮಾಡಿದಾಗ ಪೊಲೀಸರೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಒಳಗೆ ಬಟ್ಟೆ ಇರೋದಿಲ್ಲ, ಬದಲಿಗೆ ನಾಲ್ಕು ವರ್ಷದ ಮಗುವಿನ ಮೃತದೇಹ ಇರುತ್ತೆ. ಮಗುವಿನ ಕುತ್ತಿಗೆಯ ಸುತ್ತ ಕಪ್ಪು ಕಲೆಗಳನ್ನ ಕಂಡು ಆಕೆಯನ್ನ ವಿಚಾರಿಸಿದಾಗ ತಾನು ಮಗುವನ್ನ ಹೇಗೆ ಕೊಂದೆ, ಕೊಂದ ಮೇಲೆ ಏನು ಮಾಡಿದೆ ಅನ್ನೋದನ್ನ ಬಿಚ್ಚಿಡ್ತಾಳೆ ಈ ಮಹಾತಾಯಿ ಸೂಚನಾ ಸೇಠ್.
ಐಮಂಗಲ ಪೊಲೀಸ್ ಸ್ಟೇಷನ್ ಅವರು ಮಗುವಿನ ಶವ ತಂದು ಈಗ ನಮ್ಮ ಆಸ್ಪತ್ರೆಯಲ್ಲಿ ಶವಾಗಾರದಲ್ಲಿ ಇಟ್ಟಿದ್ದೀವಿ. ಸೊ ಇದು ನಡೆದಿರೋ ಪ್ರಕರಣ ನಡೆದಿರೋದು ಗೋವಾದಲ್ಲಿ ಆಗಿರೋದ್ರಿಂದ ಈ ಗೋವಾ ಪೊಲೀಸರೇ ಬಂದು ಅದರ ತನಿಖೆಯನ್ನು ಮುಂದುವರಿಸಬೇಕಾಗ್ತದೆ. ಆ ಕಾರಣದಿಂದ ಈಗ ಪೋ ಇವರು ಗೋವಾ ಪೊಲೀಸರು ಬಂದ ಮೇಲೆ ನಾವು ಶವವನ್ನು ಪರಿ ಶವ ಪರೀಕ್ಷೆ ಮಾಡಿಕೊಂಡು ನಾವು ಕೊಡಬೇಕಾಗ್ತದೆ. ಅಲ್ಲಿವರೆಗೂ ಸ್ವಲ್ಪ ನಾವು ವೇಟ್ ಮಾಡಬೇಕಾಗ್ತದೆ.
ಈಗ ಅವ್ರ ತಂದೆ ಬರ್ತಾ ಇದ್ದಾರಂತ ಮಾಹಿತಿ ಇದೆ ಸರ್.
ಬಂದರೆ ನೋಡೋಣ, ಏನಾರ ಮಾಹಿತಿ ಪಡೆಯೋದಾದರೆ ಪಡ್ಕೊಳ್ಳೋಣ ಅವ್ರ ಕಡೆಯಿಂದ.
ಈಗ ಮಗುವಿನ ಸಂಬಂಧಿಕರು ಬರಬೇಕು ಮತ್ತು ಪೊಲೀಸರು ಬರಬೇಕು.
ಪೊಲೀಸ್, ಮುಖ್ಯವಾಗಿ ಪೊಲೀಸರು ಬರಬೇಕು.
ಹಾಂ.
ಮತ್ತು ಈಗ ತಾವು ಅಬ್ಸರ್ವ್ ಮಾಡಿದಂಗೆ ಮಗುವಿನ ಇದನ್ನು ಶ ಮೃತ ಶರೀರ ಹೇಗೆ?
ಈಗ ಎಲ್ಲರಲ್ಲೂ ಇರೋ ಪ್ರಶ್ನೆ ಏನಂದ್ರೆ, ಆಕೆ ಮಗುವನ್ನ ಕೊಂದಿದ್ಯಾಕೆ ಅನ್ನೋದು.
ಆ ವುಮೆನ್.
ಅದನ್ನ ಹೇಳೋಕು ಮುಂಚೆ ಆಕೆಯ ವೈವಾಹಿಕ ಜೀವನದ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಮೂಲತಃ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಮೂಲದ ಸೂಚನಾ ಸೇಠ್ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಬೆಂಗಳೂರಿಗೆ ಬಂದಿರ್ತಾಳೆ. ಬೆಂಗಳೂರಲ್ಲಿ ತಮಿಳುನಾಡಿನ ಟೆಕ್ಕಿ ವೆಂಕಟರಾಮನ್ ಅನ್ನೋ ವ್ಯಕ್ತಿ ಜೊತೆ ಮದುವೆಯಾಗಿ ಸೆಟಲ್ ಆಗಿರ್ತಾಳೆ. ಆದ್ರೆ ಇವರಿಬ್ಬರಿಗೂ ಅದ್ಯಾಕೋ ಸರಿ ಬರ್ತಾ ಇರೋದಿಲ್ಲ. ಪರಿಣಾಮ ಸೂಚನಾ ಹಾಗೂ ಮಗು ಕಳೆದ ಎರಡು ವರ್ಷಗಳಿಂದ ಗಂಡನಿಂದ ದೂರವಿರ್ತಾರೆ. ಈ ಮಧ್ಯೆ ಡಿವೋರ್ಸ್ಗೂ ಕೂಡ ಅಪ್ಲೈ ಮಾಡಿರ್ತಾರೆ. ಇವರ ವಿಚ್ಛೇದನದ ಕೇಸ್ ಕೋರ್ಟ್ನಲ್ಲಿದ್ದಿದ್ರಿಂದ ನ್ಯಾಯಾಲಯ ಒಂದು ಸೂಚನೆಯನ್ನ ಕೊಟ್ಟಿರುತ್ತೆ. ಅದೇನಂದ್ರೆ, ಪ್ರತಿ ಭಾನುವಾರ ಗಂಡನಿಗೆ ಮಗುವನ್ನ ನೋಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಆತ ಇಂಡೋನೇಷ್ಯಾದಲ್ಲಿ ಇದ್ದಿದ್ರಿಂದ ಪ್ರತಿ ಭಾನುವಾರ ವಿಡಿಯೋ ಕಾಲ್ ಮಾಡಿ ಆ ಮೂಲಕ ಮಗುವನ್ನ ಸಂಪರ್ಕ ಮಾಡ್ತಾ ಇದ್ದ. ಆದ್ರೆ ಈ ನಡುವೆ ಅವರಿಬ್ಬರ ಮಧ್ಯೆ ಅದೇನಾಗಿತ್ತೋ ಗೊತ್ತಿಲ್ಲ, ಗೋವಾದಲ್ಲಿ ವಿಡಿಯೋ ಕಾಲ್ ಮಾಡಿ ಗಂಟೆ ಗಟ್ಟಲೆ ಜಗಳ ಆಡ್ತಾರಂತೆ. ಬಳಿಕ ಒಪ್ಪಂದದಂತೆ ಆಕೆ ಮಗುವನ್ನ ಗಂಡನಿಗೆ ತೋರಿಸದೆ ಕೋಪಗೊಳ್ತಾಳಂತೆ. ಒಂದು ಹಂತದಲ್ಲಿ ಈ ಮಗು ಇದ್ರೆ ತಾನೇ ಈ ಎಲ್ಲಾ ವಿಡಿಯೋ ಕಾಲ್ ಸಮಸ್ಯೆ ಅಂತ ಆಕೆಗೆ ಅನ್ನಿಸಿದ್ಯಂತೆ. ಬಳಿಕ ನಡೆಯೋದೇ ಈ ಭಯಾನಕ ಹತ್ಯೆ.
ಪೊಲೀಸರ ಬಳಿ ತನ್ನ ಮೂಲ ಕೋಲ್ಕತ್ತಾ ಅಂತ ಹೇಳಿರೋ ಸೂಚನಾ ಹಿಸ್ಟರಿ ಬೇರೆನೇ ಇದೆ. ಆಕೆಯ ಹಿಸ್ಟರಿಗೂ ಆಕೆ ಮಾಡಿರೋ ಕೆಲಸಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗಿದೆ ಆಕೆಯ ಜೀವನ. ಎಸ್, ತಮಿಳುನಾಡಿನ ಚೆನ್ನೈ ಮೂಲದವಳಾದ ಸೂಚನಾ ಗೋಪಾಲಪುರಂನಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿರ್ತಾಳೆ. ಚಿಕ್ಕಂದಿನಿಂದಲೇ ಟ್ಯಾಲೆಂಟೆಡ್ ಹುಡುಗಿಯಾಗಿದ್ದ ಆಕೆ ಕ್ವಿಜ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ವಿನ್ನರ್ ಆಗಿರ್ತಾಳೆ. ಆ ವಯಸ್ಸಲ್ಲೇ ಆರ್ಟಿಕಲ್ಗಳನ್ನ ಬರೆಯೋ ಮೂಲಕ ತನ್ನ ಪ್ರತಿಭೆಯನ್ನ ಪ್ರದರ್ಶಿಸಿರ್ತಾಳೆ. ಆಗಲೇ ಕೇಂದ್ರದ ಟ್ಯಾಲೆಂಟ್ ಸರ್ಚ್ ಸ್ಕಾಲರ್ಶಿಪ್ ಅನ್ನು ಪಡೆದಿರ್ತಾಳೆ. ಸಿಬಿಎಸ್ಇಯಲ್ಲಿ ಎಸ್ಎಸ್ಎಲ್ಸಿಯನ್ನ ಮುಗಿಸಿರ್ತಾಳೆ. ಇದಾದ ಬಳಿಕ ಆಕೆ ಕುಟುಂಬ ಚೆನ್ನೈನಿಂದ ಕೋಲ್ಕತ್ತಾಗೆ ಶಿಫ್ಟ್ ಆಗಿರುತ್ತೆ. ನಂತರ ಎನ್ಐಐಟಿಯಲ್ಲಿ ಡಿಜಿಟಲ್ ಮೀಡಿಯಾ ಕೋರ್ಸ್ ಕಂಪ್ಲೀಟ್ ಮಾಡ್ತಾಳೆ. ಡಿಜಿಟಲ್ ವೆಬ್ಸೈಟ್ ಕೋಡಿಂಗ್, ರೈಟಿಂಗ್ ವಿಷಯದಲ್ಲಿ ಕೋಲ್ಕತ್ತಾದಲ್ಲಿ ಬಿಎಸ್ಸಿ ಪದವಿ ಮಾಡ್ತಾಳೆ. ಭವಾನಿಪುರ ಎಜುಕೇಶನ್ ಸೊಸೈಟಿ ಕಾಲೇಜ್ನಲ್ಲಿ ಗಣಿತ ಮತ್ತು ಕಂಪ್ಯೂಟರ್ ಡೇಟಾ ಅನಾಲಿಸಿಸ್ ಅನ್ನ ಮುಗಿಸ್ತಾಳೆ. ರಾಮಕೃಷ್ಣ ಮಿಷನ್ ಸಂಸ್ಥೆಯಲ್ಲಿ ಡಿಪ್ಲೊಮಾ ಇನ್ ಸ್ಯಾನ್ಸ್ಕ್ರಿಟ್ ಮಾಡಿಕೊಳ್ತಾಳೆ. ನಂತರ ಕೋಲ್ಕತಾ ಯೂನಿವರ್ಸಿಟಿಯಲ್ಲಿ ಎಂಎಸ್ಸಿ ಇನ್ ಫಿಸಿಕ್ಸ್ ಕೂಡ ಮುಗಿಸಿರ್ತಾಳೆ. ಸದ್ಯ ಹಂತಕಿ ಅನ್ನೋ ಪಟ್ಟ ಹೊತ್ತಿರೋ ಟ್ಯಾಲೆಂಟೆಡ್ ಸೂಚನಾ. ಸೂಚನಾ ಸಾಧನೆಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. ಕಳೆದ ಹನ್ನೆರಡು ವರ್ಷಗಳಿಂದ ಡೇಟಾ ಸೈನ್ಸ್ ತಂಡಗಳಿಗೆ ಟ್ರೈನಿಂಗ್ ನೀಡ್ತಾ ಇದ್ದ ಈಕೆ ಬೆಂಗಳೂರಿನಲ್ಲಿ the mindful A I lab ಅನ್ನೋ ಸ್ಟಾರ್ಟ್ಅಪ್ ಸಂಸ್ಥೆಯನ್ನ ಆರಂಭಿಸಿರ್ತಾಳೆ. ಬಿಸಿನೆಸ್ ಜೊತೆಗೆ ಇನ್ವೆನ್ಷನ್ಸ್, ಎಕ್ಸ್ಪೆರಿಮೆಂಟ್ ಎಲ್ಲದರಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾಳೆ. ಕೆಲ ಬಿಸ್ನೆಸ್ ತೊಂದರೆಗಳಿಗೆ ಸೊಲ್ಯೂಷನ್ ಕೂಡ ನೀಡ್ತಾ ಇರ್ತಾಳೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದೇಶದ ಎಐ ಎಥಿಕ್ಸ್ ನೂರು ಬ್ರಿಲಿಯಂಟ್ ಮಹಿಳೆಯರ ಪಟ್ಟಿಯಲ್ಲಿ ಇವಳು ಕೂಡ ಒಬ್ಳು ಅನ್ನೋದು ಅಚ್ಚರಿಯ ವಿಚಾರ. ಈಗ ನೀವೇ ಹೇಳಿ, ಈಕೆಯನ್ನ ಸಾಧಕಿ ಅನ್ಬೇಕಾ ಅಥವಾ ಹಂತಕಿ ಅನ್ಬೇಕಾ ಅಂತ. ಮಗು ಇಲ್ಲ ಅಂತ ದೇವರ ಮೊರೆ ಹೋಗೋ, ಮರ ಸುತ್ತೋ ಅದೆಷ್ಟೋ ಮಹಿಳೆಯರ ಮಧ್ಯೆ ಈಕೆಗೆ ಮಗುವನ್ನ ಪಡೆಯೋ ಅದೃಷ್ಟ ಕೊಟ್ಟಿದ್ದ ಆ ಭಗವಂತ. ಪ್ರಪಂಚವನ್ನೇ ಗೆಲ್ಲೋ ಬುದ್ಧಿಶಕ್ತಿ ಹೊಂದಿದ್ದವಳಿಗೆ ತನ್ನ ಜೀವನವನ್ನ ಸರಿ ಮಾಡ್ಕೊಳ್ಳೋ ತಾಳ್ಮೆ ಇರಲಿಲ್ಲ ಅನ್ನೋದು ವಿಪರ್ಯಾಸ. ಮಗು ಬೇಡ ಅಂದಿದ್ರೆ ಆ ಮಗುವನ್ನ ಗಂಡನಿಗೆ ಕೊಡಬಹುದಿತ್ತಲ್ವಾ? ಕೊಲ್ಲೋ ಅವಶ್ಯಕತೆ ಇತ್ತ? ನನ್ನಮ್ಮ ಹೀಗೆ ಮಾಡ್ತಾಳೆ ಅನ್ನೋ ಚಿಕ್ಕ ಸೂಚನೆಯೂ ಆ ಕಂದಮ್ಮನಿಗೆ ಇರ್ಲಿಕ್ಕಿಲ್ಲ. ಆದ್ರೆ ಗಂಡನ ಮೇಲಿನ ಕೋಪವನ್ನ ಮಗುವಿನ ಮೇಲೆ ತೋರಿಸಿದ್ಲು ಸೂಚನಾ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ಅದೆಷ್ಟು ಬೇಗ ಕೊಲೆ ಮಾಡಿ ಎಸ್ಕೇಪ್ ಆಗೋಕೆ ಟ್ರೈ ಮಾಡಿದ್ಲೋ ಅಷ್ಟೇ ಬೇಗ ಖಾಕಿ ಕೈಗೆ ತಗಲಾಕೊಂಡಿದ್ದಾಳೆ. ಈಕೆ ಬಗ್ಗೆ ತನಿಖೆ ಮುಂದುವರಿತಾ ಇದ್ದು ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಗೊತ್ತಾಗಬೇಕಿದೆ. ಅದೇನೇ ಇರ್ಲಿ, ಆಕೆ ಎಷ್ಟೇ ಹಣವನ್ನ ಸಂಪಾದಿಸಿರ್ಲಿ, ಆ ಮಗು ಜೀವ ವಾಪಸ್ ಬರೋದಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.